ಮಂಡಕ್ಕಿ ಆಗಲ್ಲ.
ನಾನು ಅದನ್ನೇ ಹೇಳಿದ್ರು, ತೋರಿಸಿದ್ರೆ ಸ್ವಲ್ಪ ಅವ್ರು.
ಹ್ಮ್.
ನಾವೆಲ್ಲ ಯೂಟ್ಯೂಬ್ ಅಲ್ಲಿ ಲೈವ್ ಅಲ್ಲಿ
ಲೈವ್ ಬರ್ತೀಯ? ಫೇಸ್ ತೋರ್ಸವಲ್ಲ, ಲೈವ್ ಬರ್ತಿ ನಿಮ್ಮ ಅಜ್ಜಿ.
ಇಲ್ಲ, ಹತ್ತು ನಿಮಿಷ ತಡ್ರಿ.
ಅಯ್ಯೋ, ಅದು ತೋರ್ಸು ಅಂತ ಹಾಕಿದ್ದಾರೆ, ಲೈವ್ ಬನ್ನಿ ಅಂತ ಹಾಕಿದ್ದಾರೆ ಮೆಸೇಜ್ ಯೂಟ್ಯೂಬರು. ಇನ್ನೂ ಹೋಗ್ಲಿಲ್ಲ ನಾವು.
ಅವತ್ತು ಲೈವ್
ಅವ್ರು ಮೆಸೇಜ್ ಕಳಿಸ್ತಾರೆ.
ಯಾರು ನೋಡ್ಬೇಕಲ್ಲ.
ಎಂದ ನೀವು
ಇದು ಕಾಳು ಇದ್ದಾಗಲೇ ತೆಗಿ, ನೀವು ತೆಗಿಯೋದು ಮತ್ತೆ ಕಪ್ಪೆ ತೆಗಿತದೆ. ಇಲ್ಲ, ಕಾಳು ಕಾಳು ಕಳ್ಕೊಳಕತ್ತದೆ.
ಹೌದಾ? ಕಸ್ಬೇಕು. ಹಾಕು ಫುಲ್ ಒಂದೇ ಸರಿ ಹಾಕು. ಇಲ್ಲ ಇಲ್ಲ, ಬರ್ತೈತೆ, ಸುಮ್ಮನೆ ಸುಮ್ಮನೆ. ಮುಚ್ಬೇಕಿದ್ನ ತಿರುಗಿಸಿ, ಬೇಗ ಬೇಯ್ಬೇಕಂದ್ರೆ ನೀನು ಈರುಳ್ಳಿ.
ಇಲ್ಲಾಂದ್ರೆ ಬೇಯಲ್ಲ ಅದು.
ಚೂರು ಉಪ್ಪಾಕಿ, ಸಾಲ್ಟ್ ಹಾಕು, ಒಂಚೂರು ಸಾಲ್ಟ್ ಹಾಕಿ ಮುಚ್ಚು, ಬೇಗ ಬೇಯುತ್ತೆ. ನೋಡು, ಬಚ್ಚಲಲ್ಲಿ ಹೆಂಗ ನೀನು ಮತ್ತೆ ಇಲ್ಲಿ ಏನ್?
ಒಂದೇ ತಲೆಯಲ್ಲಿ.
ರೇಣುಕಾ, ಒಳಗಡೆ ಪಾತ್ರೆ ತಂದ್ಕೊಡೋಣ ಅಂತ ಕೇಳೋಗು.
ಹಾಕೋ. ಹ್ಞೂ ಹಾಕು, ಇನ್ನೂ ಎಲ್ಲ ಕಣ ಹಾಕು. ಇನ್ನು ಹಾಕು.
ಕಾಣಲ್ಲ ಚಿಕ್ಕಮ್ಮ, ಹೇಳು.
ಇಲ್ಲ, ಹಾಕು ಹಾಕು, ಅರ್ಶಿನ ಹಾಕು. ಹಾಂ ಸಾಕು.
ಇದಕ್ಕೆ ಎಡಿಟರ್
ಎಡಿಟ್ರ್ ಅವ್ರು ಆಚೆ ಇದ್ದಾರೆ, ಸುನೀತಕ್ಕ.
ರಂಜಿತಾ ಮೇಡಮ್, ಸುನೀತಕ್ಕ. ಲಾಸ್ಟಿಗೆ ಮಖ ತೋರಿಸು.
ಏ ಬೇಡಪ್ಪ.
ಏನು ಹಾಕು
ಚಿಕ್ಕಮ್ಮ.
ಹಾಕು, ನೀನು ಹಾಕು,
ಅಂತ ಕಲ್ತ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಸ್ವಲ್ಪ ಸ್ವಲ್ಪನೇ ಹಾಕು, ತಿನ್ಕೊಳ್ಳಿ.
ತಿನ್ಕೊಳ್ಳಿ, ಲಾಸ್ಟ್ ತಿನ್ಕೊಳ್ಳಿ.
ಅಲ್ವಣ? ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇದು ಹಗರಿ ಬೊಮ್ಮನಹಳ್ಳಿ ಮಂಡಕ್ಕಿ.
ಮಂಡಕ್ಕಿ ಏನು ಹೇಳೋದು?
ಹಗರಿ ಬೊಮ್ಮನಹಳ್ಳಿ ಮಂಡಕ್ಕಿ.
ಅಗರಿ ಬೊಮ್ಮನಹಳ್ಳಿ ಮಂಡಕ್ಕಿ.
ಮಾಡ್ದ ಫೋಟೋನ ಹಾಕುವಕ್ಕ.
ಇಲ್ಲ, ನಾನು ಹಾಕಲ್ಲ.
ಏಪ್ಪ ಬೇಡಪ್ಪ,
ಅಲ್ಲ,
ಬೇಡ.
ಫೋನ್ ಪಿಕಪ್ ಮಾಡ್ಕೊಂಡಿದ್ದಕ್ಕ,
ಜ್ಯೋತಿ ಕೋಟೆ ನೋಡಕ್ ಹೋಗ್ಲಿಲ್ಲೇನ್ರಿ?
ನಿನ್ನೆ ಹೋಗ್ಲಿಲ್ಲಪ್ಪ, ಸಾಕಲ್ಲ ಅದು ಒಂದೇ ನೋಡ್ಕೊಂಡ್ ಬರೋದು.
ಫೋನ್ ಪಿಕಪ್ ಮಾಡ್ಕೊಂಡಿತ್ತು ನಾಳೆ.
ಇವತ್ತು ಹೋಗ್ಬೇಕು.
ಏ ಇವತ್ತು
ಜ್ಯೋತಕ್ಕ,
ಚಾರ್ಜಿಂಗ್ ಇರಲ್ಲ, ಚಾರ್ಜಿಂಗ್.
ಹಾಂ
ನಿಂಬೆಹಣ್ಣು ಇದೆಯಾ ಸುನೀತಾ? ಒಂದೆರಡು
ಹ್ಮ್
ಸೂರ್ಯ ಕಟ್ಕೊಳ್ಸೋದು ಮತ್ತೆ.
ಕಟ್ ಕಳ್ಸಿ ಕರ್ಕೊಂಡು ಹೋಗು. ಕೊತ್ತಂಬರಿ ಸೊಪ್ಪು ಇದೆಯಾ?
ಕೊತ್ತಂಬರಿ
ನಿಂಬೆಹಣ್ಣು ಕಟ್ ಕಳ್ಸು. ಇದ್ರ ಮೇಲೆ ಒಂದು ಹಿಂಡಿರ್ ಚೆನ್ನಾಗಿರುತ್ತಾನೆ,
ಅಲ್ಲಿ ನಮ್ಮ ಮನೆಗೆ ಹೋಗಿ
ಅಮ್ಮ ನೀನ್ ನಮ್ಮನೆಗೆ ಹೋಗಿ ಮೇಲ್ ತೋರಿಸ್ತಿದ್ಯಾ?
ಅಲ್ಲಿ ಫಸ್ಟ್ನೇ ರೂಮ್ ಐತಾ, ಅದು ತೆಗ್ದು ಫ್ರಿಜ್ಜಲ್ಲಿ ಕವರ್ ಐತಿ ನೋಡಿ, ಲಾಕಲ್ಲಿ ನಿಂಬೆಹಣ್ಣು ತಗೊಂಬ.
ಎಷ್ಟು ಬರುತ್ತೆ ಅಲ್ಲೇ?
ಆರೆಂಜ್ ಕಲರ್ ಕವರ್ ಅಲ್ಲಿ ತಗೊಂಬ, ಎರಡ ಮೂರ ತಗೊಂಬ.
ಬೇಕಾಗತ್ತೆ ಇದಕ್ಕೆ ತಾಂಬ.
ಇಡೀ ಚಿಕ್ಕಮ್ಮ.
ಹ್ಞೂ ನೀನು ಹಾಕು, ನೀನು
ಹಾಕಕ್ಕೆ ಸ್ವಲ್ಪ.
ಏ ಸಾಕು, ಭಾಳ ಹಾಕಿ ಏನ್ ಮಾಡ್ತೀಯ?
ಹಾ,
ಏನು ಹೇಳು? ಅನ್ನ ಇದೆಯಾ ಅಲ್ಲಿ? ಅನ್ನ ಇದೆಯಾ ಅಲ್ಲಿ?
ಅನ್ನ ಇಲ್ಲ, ಎಲ್ಲ ಕಲಸಿ ಬಿಡಿರಿ ನಾವು.
ಅದಕ್ಕೆ ಹಾಕಿ ಕಲಿಸ್ಬಿಡು ಸುನೀತಾ.
ಹಾ.
ಚಿತ್ರಾನ್ನ ಗೊಜ್ಜಿದೆಯಲ್ಲ, ಚಿತ್ರಾನ್ನ ಮಾಡಿಬಿಡು, ಅದಕ್ಕೆ ಹಾಕಿ ಕಲ್ಸು ಕಲಸಿ. ಈ ಗೊಜ್ಜುನ ಹಾಕೋ, ಕಲಿಸ್ಬಿಟ್ಟು ಬಿಸಿ ಆಗಲಿ ಇಟ್ಬಿಡು. ಏನಪ್ಪ ಅದೇ ನೀರು ಇದ್ದಕ್ಕಿದ್ದಂಗೆಲ್ಲ ಖಾಲಿ ಆಗ್ತವೆ. ಈ ಮೋಟ್ರ್ ಹಾಕಿದಾರಲ್ಲ, ಏನು ಬೇಕು ಹೇಳು? ಇದನ್ನು ಹಾಕೋ ಗೊಜ್ಜು. ಚಿ ಅಲ್ಲಿ ಅನ್ನ ತಗೋ.
ಸಾಕಲ್ಲ ಇಷ್ಟು.
ಏನು ಹೇಳ? ಹಾಂ, ಅಷ್ಟೇ ಬಾ.
ಇನ್ನೂ ಸ್ವಲ್ಪ ಹಾಕಲ್ಲ.
ಹುಳಿನ ಹಾಕು ಇನ್ನೊಂಚೂರು ಹಾಕಂಗಿದ್ರೆ ಅಲ್ಲಿ ಮಂಡಕ್ಕಿಗೆ ಅದಕ್ಕೆ. ಹಾಂ, ಸಾಕಾ? ಹಾಂ, ಅಲ್ಲ, ಹಾಕಂಗಿದ್ರ ಏನು ಕಮ್ಮಿ?
ಕಮ್ಮಿ.
ಉಪ್ಪು ಕಮ್ಮಿನಾ? ಹಾಕೋ.
ನೆಟ್ಟಿಗೆ ತಗೋ.
ಹ್ಞೂ,
ಇನ್ನೊಂಚೂರು ಹಾಕೋಣ.
ಎಣ್ಣೆ.
ಕೆಳಗಡೆದು ಹಾಕೊಳ್ಳಿ, ಉಪ್ಪಿರುತ್ತೆ. ಎಣ್ಣೆ ಹಾಕೋಬೇಡ, ಎಣ್ಣೆ ಒಲೆ ಭಾಳ ಆಗಿದೆ.
ಇಲ್ಲ, ಇದೇ ಇಂಥ ಗಟ್ಟಿದ ಹಾಕ್ಯಂದ್ರೆ.
ನಿಮ್ಮೆಣ್ಣೆ ಬಾರವ, ಕುಯ್ದು ಕೊಡ ಆ ಕಡೆಗೆ ಬಂದು. ಹುಷಾರವ, ಎಣ್ಣೆ ಇದೆ ಅಲ್ಲಿ.
ಸಾಕು.
ಹಾಂ, ಸರಿ, ಹಿಂಗೆ ಮಾಡಿಬಿಡು ಅಂತ.
ಕೈಯಾಗ ಬ್ಯಾಡ ಬಿಡು ಚಿಕ್ಕಮ್ಮ.
ಕೈಯಲ್ಲೆಲ್ಲ ಅದರಲ್ಲೇ. ಹುಷಾರ್ ಕಣವ. ಆಯ್ತು, ಸಾಕು, ಹಂಗೆ ಮಾಡು.
ಬೇಡ ಅನ್ಸುತ್ತೆ ಬಿಡು, ಇದು ನಿಂಬೆಹಣ್ಣು ಹುಳಿ.
ಹಾಂ,
ಬೇಡ ಬಿಡು, ಮತ್ತೆ ಮಿಕ್ಸ್ ಮಾಡ್ಕೊಂಡು.
ಸಾಕಾದ್ರೆ ಬಿಡು, ಬಿಡವ, ಕುಯ್ಬೇಡ.
ಸಾಕು ಬಿಡು. ವಿಜಯನಗರ ಆಗೈತೆ ನೋಡಿ ಹೊಸಪೇಟೆ. ಅರಪನಹಳ್ಳಿ.
ಅರಸನಹಳ್ಳಿ ಅವ್ರದ್ದು ಅರಸನಹಳ್ಳಿನೇ.